ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಹಾಗೂ ಈ ಜಿಲ್ಲೆಯ ಎಲ್ಲರ ಮನಸ್ಸುಗಳನ್ನು ಗೆದ್ದತಕ್ಕಂಥ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರಿಗೆ ಸಹಕರಿಸಬೇಕಂತಕ್ಕಂಥ ಚಿಂತನೆ ಇಟ್ಕೊಂಡು ಇವತ್ತು ಕೂಡಿದ್ದೀವಿ. ನಾವ್ಯಾರು ವೇದಿಕೆಯ ಮೇಲೆ ಕೂತು ಚುನಾವಣೆ ಮಾಡ್ತೀವಿ ಅಂದ್ರೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಥವಾ ಇಲ್ಲಿ ಇಲ್ಲದವ್ರು ಯಾರು ನಿಷ್ಠಾವಂತ ಕಾಂಗ್ರೆಸ್ನ ಕಾರ್ಯಕರ್ತರ ಅವರು ಚುನಾವಣೆ ಮಾಡಿದ್ರೆ ಈ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಾಮಾಣಿಕ ಸತ್ಯವನ್ನ ನಾವೆಲ್ಲ ನೆನಪಿಟ್ಕೋಬೇಕಾಗ್ತದೆ. ನೀವು ಸುಮ್ಮನೆ ಒಂದು ಅವಕಾಶ ಕೊಟ್ಟೆ ತಿಳ್ಕೊತಿದ್ದೀವಿ, ಆದ್ರೆ ಪಕ್ಷದ ಜೀವಾಳ ಭದ್ರ ಬುನಾದಿ ಅದು ಕಾರ್ಯಕರ್ತರು ಅನ್ನೋದನ್ನ ನಮ್ಮ ಮನಸ್ಸಿನಲ್ಲಿರ್ಬೇಕಾಗ್ತದೆ. ಈ ಅಧಿಕಾರ ಶಾಶ್ವತ ಅಲ್ಲ, ಇಂಥವೆಲ್ಲ ಬಹಳ ಜನ ನೋಡಿದೀವಿ ನಾವು. ಆದ್ರೆ ಜನರ ಮನಸ್ಸಿನ ಭಾವನೆ ಒಳಗೆ ನಾವ್ಯಾರು ನಿಜವಾಗಿ ಬದುಕ್ತೀವಿ ಅವರು ಮಾತ್ರ ರಾಜಕಾರಣದಲ್ಲಿ ಬಹಳ ದಿನ ಬದುಕಲಿಕ್ಕೆ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ಈ ಪಕ್ಷದ ಆದರ್ಶಗಳನ್ನ, ಜಾತ್ಯತೀತ ಮೌಲ್ಯಗಳನ್ನ ಇಟ್ಟುಕೊಂಡು ಚುನಾವಣೆಯಲ್ಲಿ ಪ್ರತಿ ಹಂತಕ್ಕೂ ನಾವು ಮುಟ್ಟೋಣ. ಬಹುತೇಕ ಭಾರತ ದೇಶದಲ್ಲಿ ಒಂದು ಒಳ್ಳೆ ಆಡಳಿತ ನೀಡ್ತಕ್ಕಂಥ ಕರ್ನಾಟಕಕ್ಕೊಂದು ತನ್ನದೇ ಆದಂತಹ ಇತಿಹಾಸ ಇದೆ. ಸಾಹಿತ್ಯಿಕ ಸಾಂಸ್ಕೃತಿಕ ನಾಡು ಇದು. ಅಣ್ಣ ಬಸವಣ್ಣ ನಮಗೆ ಆ ದಿನಗಳಲ್ಲೇ ಸಮಾಜವಾದಿತನ ಜಾತ್ಯತೀತ ನಿಲುವನ್ನು ತೋರಿಸಿಕೊಟ್ಟಿದ್ದಾರೆ. ಆ ವಿಚಾರಧಾರೆಯಲ್ಲಿ ನಾವು ಇವತ್ತು ಸಾಗ್ತಾ ಇದ್ದೀವಿ. ಆ ತತ್ವಾದರ್ಶಗಳಲ್ಲಿ ಇವತ್ತು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ದಾರಿಯಲ್ಲಿ ಅವರು ಸಾಗ್ತಾ ಇದ್ದಾರೆ. ಅವರದೇ ಆದಂತಹ ಅನೇಕ ಯೋಜನೆಗಳನ್ನ ಬಡವರ ಪರವಾಗಿ ನಿಷ್ಪಾತವಾಗಿ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯಲ್ಲಿ ಅವರು ಶ್ರಮಿಸ್ತಾ ಇದ್ದಾರೆ. ಅದು ಹೋದ ಸಲದ ಅವಧಿಯಾಗಿರ್ಬೋದು 2013ರಿಂದ 18ರವರೆಗೆ, ಈ ಸಲ 10-11 ತಿಂಗಳು ಈ ರಾಜ್ಯವನ್ನ ಸಮಗ್ರವಾಗಿ ಕಟ್ಟುವಲ್ಲಿ ಅವರು ಶ್ರಮಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ನಾವೇನು ಮಾತು ಕೊಟ್ಟಿದ್ವಿ, 5 ಗ್ಯಾರಂಟಿಗಳು 4 ಕೋಟಿ 11 ಲಕ್ಷ ಜನರಿಗೆ ಯೂನಿವರ್ಸಲ್, ಪ್ರಪಂಚದ ಯಾವುದೇ ಸರ್ಕಾರ ಎಷ್ಟು ದೊಡ್ಡ ಪ್ರಮಾಣದ ಸಹಾಯ ಎಲ್ಲ ಹಂತದಲ್ಲಿ ಆಗಿಲ್ಲ ಅಂತ ದೊಡ್ಡ ಸಹಾಯವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಇವತ್ತು 28 ವಿಧಾನಸಭೆ, 28 ಲೋಕಸಭೆ ಚುನಾವಣೆಗಳನ್ನ ನಾವು ಏನ್ ಮಾಡ್ತಾ ಇದ್ದೀವಿ. ಬಹುತೇಕ ಕಡೆ ಕರ್ನಾಟಕದ ಜನ ಕಾಂಗ್ರೆಸ್ ಪಕ್ಷವಾಗಿ ಒಂದು ವಾತಾವರಣ ಹಾಗೆ ಡಿ.ಕೆ. ಶಿವಕುಮಾರ್ ಬಹಳ ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಅವರು ಬಹಳ ವಿಶೇಷವಾಗಿ ಶ್ರಮಿಸ್ತಾ ಇದ್ದಾರೆ. ಬಹುತೇಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಚುನಾವಣೆ ಪೂರ್ವದಲ್ಲಿ ಅವರು ವಿಧಾನಸಭೆಯಲ್ಲೂ ಶ್ರಮಿಸಿದ್ದಾರೆ. ಇವತ್ತು ಬಹಳ ನಿರಂತರವಾಗಿ ಅವರು ಶ್ರಮಿಸ್ತಾ ಇದ್ದಾರೆ.
ಹಾಗೆ ಅನೇಕರು ಈ ರಾಜ್ಯದಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಖರ್ಗೆ ಅವರು ಈ ರಾಷ್ಟ್ರದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇದು ನಡೀತಕ್ಕಂಥ ಮೊದಲನೇ ಚುನಾವಣೆ. ಇವತ್ತು ಅವರ ಹೋಮ್ ಸ್ಟೇಟ್ ನಲ್ಲಿ ಹೆಚ್ಚಿನ ಸ್ಥಾನಗಳು ಬಂದು ಅಂದ್ರೆ ಅವ್ರಿಗೂ ಸಹಿತ ಒಂದು ಗೌರವ ಸಿಗ್ತಕ್ಕಂಥದ್ದು. ಹಾಗೆ ಇವತ್ತೇನೋ ಈ ಸರ್ವಾಧಿಕಾರದ ವಿರುದ್ಧ ತಮ್ಮ ಹೋರಾಟವನ್ನು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಅವ್ರಿಗೂ ಸಹಿತ ನಾವು ಒಂದು ಶಕ್ತಿಯನ್ನು ತುಂಬಿದಂಗಾಗ್ತದೆ. ಅದಕ್ಕಾಗಿ ಈ ಚುನಾವಣೆ ನಮ್ಮೆಲ್ಲರ ಚುನಾವಣೆ ಅಂತಕ್ಕಂಥ ಭಾವನೆಯಿಂದ ನಾವೆಲ್ಲರೂ ಕೂಡಿ ಶ್ರಮಿಸೋಣ. ಇವತ್ತಿನೂ ಇಬ್ರು ಭಾಗವಹಿಸಿಲ್ಲ ಕಾರಣಾಂತರಗಳಿಂದ. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡಿ ಈ ಚುನಾವಣೆ ಬಹಳ ಸೂಕ್ಷ್ಮವಾಗಿ ಜನರ ಮನಸ್ಸಿನ ಭಾವನೆಗಳನ್ನ ತಿಳ್ಕೊಂಡು ಚುನಾವಣೆಯನ್ನ ಮಾಡಬೇಕಾಗ್ತದೆ. ಎಂದು ಇದರಿಂದ ಟೀಕೆ ಟಿಪ್ಪಣಿಗಳನ್ನು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆ ಟೀಕೆ ಟಿಪ್ಪಣಿಗಳಿಂದ ಮತಗಳು ಬರುವುದಿಲ್ಲ. ಬಹಳ ವೇದಿಕೆಯಲ್ಲಿ ನಿಮಗೆ ಚಪ್ಪಾಳೆ ಕೇಕೆ ಸಿಗ್ತದೆ ಹೊರತು ಜನರ ಮನಸ್ಸಿಗೆ ಹೋಗಿ ಅದು ತಾಗೋದಿಲ್ಲ. ಜನರ ಮನಸ್ಸಿಗೆ ಅವರು ಹೋಗ್ತಾಗ್ತದಂದ್ರ ನಿಮ್ಮ ನಡವಳಿಕೆ, ನಮ್ಮ ವಿಚಾರಧಾರೆ, ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆತನ, ಆ ಪ್ರೀತಿ ವಿಶ್ವಾಸ ಮಾತ್ರ ಜನರ ಮನಸ್ಸಿಗೆ ಹೋಗ್ತಾಗ್ತದೆ. ಆ ವಿಚಾರಧಾರೆಯಲ್ಲಿ ಚುನಾವಣೆಗಳನ್ನ ನಡೀಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ಒಬ್ಬ ಪ್ರಬುದ್ಧ ಅಭ್ಯರ್ಥಿ ಸನ್ಮಾನ್ಯ ರಾಜು ಅಲಗೂರ್ ಅವರು ತಮ್ಮ ಎದುರಿಗಿದ್ದಾರೆ. ನಾವೆಲ್ಲರೂ ಕೂಡಿ ಅವರಿಗೆ ಸಹಾಯವನ್ನು ಮಾಡಬೇಕಾಗಿದೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ವ್ಯತ್ಯಾಸಗಳದಾವ, ಅದೇನು ಮುಚ್ಚಿರುವಂತದ್ದೇನಿಲ್ಲ. ಅದರ ವ್ಯತ್ಯಾಸಗಳನ್ನ ನಮ್ಮದು ಬಂದಾಗ ನೋಡೋಣ. ಆ ಎಲ್ಲ ಸಶಕ್ತರಿದ್ದೇವೆ ನಾವು. ಅದು ಈ ಚುನಾವಣೆ ಒಳಗೆ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಮನುಷ್ಯತ್ವದಿಂದ ಯಾವ ಪಕ್ಷದಲ್ಲಿ ಇದ್ದೀವಿ ಆ ತತ್ವ ಆದರ್ಶದ ಮೇಲೆ ಈ ಚುನಾವಣೆ ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಈ ಜಿಲ್ಲೆಯ ಜನ ಬಹಳ ಪ್ರಬುದ್ಧರಿದ್ದಾರೆ. ಆ ಕಾಲದಲ್ಲಿ ದುಬೆ ಅವರನ್ನ ಗೆಲ್ಲಿಸಿದ್ರು, ನೆಹರು ಅವರ ಸೆಕ್ರೆಟರಿ, ಪಾರ್ಲಿಮೆಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದಂತವ್ರನ್ನ. ಅದಾದ ನಂತರ ಈ ಭಾಗದಲ್ಲಿ ಸರಳತೆ ಮುಖಾಂತರ ನಮ್ಮೆಲ್ಲರಿಗೂ ರಾಜಕೀಯ ಬದುಕನ್ನು ನೀಡಿರ್ತಕ್ಕಂಥ ದಿವಂಗತ ಗುರುದಿನ್ನಿಯವರು ಬಹಳ ವಿಶೇಷವಾಗಿ ರಾಜಕಾರಣವನ್ನು ಮಾಡಿ ಹೋಗಿದ್ದಾರೆ. ಅವ್ರನ್ನ ಇತಿಹಾಸವನ್ನ ನೆನಪಿಸ್ಕೋಬೇಕಾಗ್ತದೆ, ನಾವು ಅದನ್ನ ನೆನಪಿಸ್ಕೋಬೇಕಾಗ್ತದೆ. ಯಾರಿಗೆ ಇತಿಹಾಸ ಗೊತ್ತಿರೋದಿಲ್ಲ ಅವ್ರ ಇತಿಹಾಸ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಪ್ರತಿಯೊಂದನ್ನ ಅರ್ಥೈಸಿಕೊಂಡು ಈ ಜಿಲ್ಲೆಯ ಇತಿಹಾಸದ ಜೊತೆಗೆ ನಾವೆಲ್ಲ ರಾಜಕಾರಣವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಈ ಚುನಾವಣೆ 3-4 ಹಂತಗಳಲ್ಲಿ ನಾವೆಲ್ಲ ಕೂಡ ಶ್ರಮಿಸಬೇಕಾಗ್ತದೆ. ಒಂದು ನಾಮಿನೇಷನ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಿಲ್ಲೆಯ ಜನ ಬರಬೇಕಾಗ್ತದೆ. ಅವರಿಂದ ನಿಗದಿ ಮಾಡ್ತಾರೆ ಆ ದಿನ.
ಒಂದ್ಸಲ ರಾಜ್ಯದ ನಾಯಕರುಗಳನ್ನ ಕರೆಸ್ತಕ್ಕಂಥ ಪ್ರಯತ್ನ ಮಾಡೋನು. ಹಾಗೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅವ್ರು ಎಂದ ಅವಕಾಶ ಸಿಗ್ತದೆ, ಎಲ್ಲ 8 ವಿಧಾನಸಭಾ ಕ್ಷೇತ್ರದಲ್ಲಿ 2-3 ದಿವಸ ಅವ್ರಿಗೆ ಅವಕಾಶ ಕೊಟ್ಟು ಇವತ್ತಿಗೆ 41 ದಿವಸ ಅವಕಾಶ ದಿನ. ಇವತ್ತೊಂದು ದಿವಸ ಹೋಯ್ತು, ಇನ್ನು 40 ದಿವಸ ಅದಾವ್ರಿ ಸಮಯ. ಆ 40 ದಿವಸ ಅವ್ರು ಒಳ್ಳೆ ರೀತಿಯಿಂದ ಎಲ್ಲರ ಸಹಾಯ ಸಹಕಾರ ತಗೊಳ್ಳಿ. 6 ಕಡೆ ವಿಧಾನಸಭಾ ಕ್ಷೇತ್ರದವರು ಇದೀವಿ, 2 ಕಡೆ ಎಲ್ಲರನ್ನ ಕರ್ಕೊಂಡು ಚುನಾವಣೆ ಮಾಡ್ತಕ್ಕಂಥ ಪ್ರಯತ್ನ ಅವ್ರು ಮಾಡಲಿ. ಮತ್ತು ಕಾರ್ಯಕರ್ತರು ಬಹಳ ಹುರುಪಿನಲ್ಲಿ ಅದಾರ. ನನಗಿರೋ ಮಾಹಿತಿ ಪ್ರಕಾರ ಈ ಸಲ ಚುನಾವಣೆ ಬಹಳ ಹುರುಪಿನಿಂದ ಕೂಡಿದೆ. ಆ ವಾತಾವರಣ ಸೃಷ್ಟಿಯಾಗ್ಯದ. ಈ ಟೆಂಪೋ ಏನದ ಇದನ್ನ ಮೇಂಟೈನ್ ಮಾಡೋದು ಬಹಳ ಮುಖ್ಯವಾಗದ ಅಂತಕ್ಕಂಥ ಮಾತನ್ನ ಹೇಳಿ, ಈಗಾಗಲೇ ಊರಿನವರಿಗೆ ಒಂದು ಸಂದೇಶ ಅದ, ಕಾಂಗ್ರೆಸ್ ಈ ಸಲ ಗೆಲ್ತದ ಅಂತಕ್ಕಂಥ ವಾತಾವರಣ ಸೃಷ್ಟಿಯಾಗ್ಯದ. ಇದನ್ನ 40 ದಿನ ಇನ್ನೊಂದಿಷ್ಟು ಪ್ಲಸ್ ಹಾಕೋತ ಹೋಗಂಗ ಚುನಾವಣೆಯನ್ನ ನಿರ್ವಹಣೆ ಮಾಡ್ಬೇಕಾಗ್ತದೆ. ಅಭ್ಯರ್ಥಿನಿ ಎಲ್ಲ ಊರಿಗೆ ಬರ್ಲಿ ಅನ್ಲಿಕ್ಕೆ ಸಾಧ್ಯ ಇಲ್ಲ. 500-600 ಹಳ್ಳಿ ಯಾರೇ ಅಭ್ಯರ್ಥಿ ಆದ್ರೂ ಎಲ್ಲ ಕಡೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನೀವೇ ರಾಜು ಅಲ್ಗೂರ್ ಅವರು ಅಂತಕ್ಕಂಥ ಭಾವನೆ ಇಟ್ಕೊಂಡು ನಮ್ಮ ನಮ್ಮ ಊರದಲ್ಲಿ ನಮ್ಗೆ ಎಲ್ಲಿ ಶಕ್ತಿ ನಡೀತದೆ, ನಮ್ಗೆಲ್ಲ ಬಹಳ ಸ್ವಲ್ಪ ಶಕ್ತಿ ಇದ್ದವ್ರು ಇದಾವ, ಬಹಳ ಶಕ್ತಿ ಇದ್ದವ್ರು ಬಹಳ ಮಂದಿ ಇದ್ರೆ ನೀವೆಲ್ಲರೂ ಕೂಡಿ ಹೆಚ್ಚಿನ ಶ್ರಮ ವಹಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಎಲ್ಲೆಲ್ಲಿ ಯಾರ್ಯಾರ್ದು ನಡೀತದ ಅಲ್ಲಿ ಅವರ ಪ್ರಯತ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ. ಅದ್ರ ಒಟ್ಟಾರೆ ಈ ಚುನಾವಣೆ ರಾಜು ಅಲ್ಗೂರ್ ಅವರ ಗೆಲುವು ನಮಗೆ ಹೆಂಗಾಗಲ್ಲ ಏನೋ. ಒಂದ್ ಏನಾದ್ರು ಇರ್ತಿರ್ತದೆ Bijapur ರಾಜಕಾರಣದಲ್ಲಿ ಯಾವಾಗ್ಲೂ. ನೀವೇನ್ರ ನಾವು ಮಾತಾಡಕತ್ತಿತ್ತಂದ್ರೆ ಮುಗಿಸ್ಬಿಡ್ತೀನಿ ಅಂತ ಹೋಗ್ಕಡ್ರಿ. ಏನ್ ಅಶೋಕ, ನಾವು ಮಾತಾಡಾಗ ಆಗ್ತಿರ್ತದ ಹಿಂಗೆ. ಅದಕ್ಕೆ ಅವರು ನಗ್ತಾರ ಅಂದ್ರೆ ಅವ್ರ ಹೃದಯಕ್ಕೆ ತಾಗ್ತದ ಮೊದಲು. ಅದು ಯಾರೋ ಯಾರನ್ನ ನಗಂಗಿಲ್ಲ ಬಿಡಂಗಿಲ್ಲ ಅಂದ್ರೆ ಆ ಹೃದಯಕ್ಕೆ ಹೋಗಿ ತಾಗ್ದಂಗೆ. ಅವ್ರು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ರಾಜಕಾರಣವನ್ನ ಹೊರತುಪಡಿಸಿ ಒಂದು ಪಕ್ಷ ಬೆಳವಣಿಗೆ ಆದ್ರೆ ನಮ್ಮೆಲ್ಲರ ಭವಿಷ್ಯ ಅಂತಕ್ಕಂಥದ್ದನ್ನ ಇಟ್ಕೋಬೇಕಾಗ್ತದೆ. ಅಧಿಕಾರ ಶಾಶ್ವತ ಅಲ್ಲ, ಅದು ಇವತ್ತು ಬರ್ತದ, ಇರ್ತದ, ಒಂದ್ ದಿವಸ ಹೋಗ್ಬಿಡ್ತದ. ಆದ್ರೆ ನಿಮ್ಮ ನಡವಳಿಕೆ ಜೀವನದ ಕೊನೆ ದಿನ ನಿಮ್ಮನ್ನ ಜನ ಗಮನಿಸೋದು, ನಿಮ್ಮನ್ನ ಗುರುತಿಸೋದು. ಅದರ ಮುಖಾಂತರ ಇವತ್ತು ನಾವು ಅನೇಕ ಜನರನ್ನ ನೆನಪಿಸ್ಕೊಂಡಿವಿ. ಇಂದಿರಾ ಗಾಂಧಿನ ಯಾಕೆ ನೆನಪಿಸ್ಕೋತೀವಿ? ದೇಶ ಬಡವರು, ಈ ರಾಜ್ಯದ ಈ ಜಿಲ್ಲೆಯ ನಾಯಕರನ್ನ ನೆನಪಿಸ್ಕೊಂಡಿದೀವಿ. ಇವತ್ತು ಯಾರಿಲ್ಲ ಅವರು. ಅಂದ್ರೆ ಯಾಕೆ ನೆನಪಿಸ್ಕೋತೀವಿ ಅಂದ್ರೆ ಅವರು ನಮಗಾಗಿ, ಜನರಿಗಾಗಿ ಶ್ರಮಿಸಿ ಹೋಗಿದ್ದಾರೆ, ಅದನ್ನು ನೆನಪಿಸಿ ಹೋಗಿದ್ದಾರೆ. MB Patil pre election ಮಾಡಾಕ ಹೆಂಗ್ ವಾತಾವರಣ ಇತ್ತು, ಅವರೆಲ್ಲರೂ ಕೂಡಿ ಮಾಡಿದ್ರು. ಈ ಜಿಲ್ಲೆ ಜನ ಗೆಲ್ಲಿಸ್ಕೊಂಡ್ರು ಅವ್ರು. ಎಷ್ಟು ವರ್ಷ ಆಯ್ತದು? 24-25 ವರ್ಷ ಆಯ್ತು.
ಅಸಾಧ್ಯವಾದದ್ದು ಯಾವುದೂ ಇಲ್ಲ ಇಲ್ಲಿ. ಆದ್ರೆ ಸಾಧ್ಯ ಮಾಡ್ಬೇಕಾದ್ರೆ ನಾವೆಲ್ಲ ಕೂಡಿ ಶ್ರಮಿಸ್ಬೇಕಾಗ್ತದೆ. ಸೊ ಆ ಕಳಕಳಿಯನ್ನ ಇಟ್ಟುಕೊಂಡು ಈ ಚುನಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಕೂಡಿ, ಇದು ಎಲ್ಲರ ಚುನಾವಣೆ, ಇದು ನಮ್ಮ ಚುನಾವಣೆ, ಇದು ಪಕ್ಷದ ಚುನಾವಣೆ, ಇದು ಈ ದೇಶದ ಭವಿಷ್ಯವನ್ನ ನಿರ್ಣಯ ಮಾಡ್ತಕ್ಕಂಥ ಚುನಾವಣೆ ಅಂತ ಹೇಳಿ ಪ್ರಬುದ್ಧ ವತಿಯಿಂದ ಈ ಚುನಾವಣೆಯನ್ನ 40 ದಿನ ನಾವೆಲ್ಲರೂ ಕೂಡಿ ಶ್ರಮಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ರಾಜು ಅಲಗೂರವರಿಗೆ ಮೊದಲನೇ ಶುಭ ಕೋರುಗೋಸ್ಕರ ಜಿಲ್ಲೆಯ ಎಲ್ಲ ಮೂಲೆ ಮೂಲೆಯಿಂದ ತಾವೆಲ್ಲ ಕಾರ್ಯಕರ್ತರು ಬಂದಿದ್ದೀರಿ. ನಾನು ಪಕ್ಷದ ಪರವಾಗಿ ಬಹಳ ಹೃದಯವಂತಿಕೆಯಿಂದ ನೀವೇನು ಇಲ್ಲಿ ಭಾಗವಹಿಸಿ ಈ ಸಭೆಗೆ ಶಕ್ತಿಯನ್ನು ತುಂಬಿದ್ದೀರಿ, ನಿಮಗೆ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಪೂರಕವಾದಂತಹ ಶಕ್ತಿ, ನಿಮ್ಮ ಆಶೀರ್ವಾದ ಅಭ್ಯರ್ಥಿ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್.